ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮ ಪರಶುರಾಮರ ಯುದ್ಧವು, ಭೀಷ್ಮನಿಗೆ ಪ್ರಸ್ವಾಪನಾಸ್ತ್ರವು ನೆನಪಿಗೆ ಬಂದುದು ಎಂಬ ನೂರ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಕೇಳು, ಆ ರಾತ್ರಿಯು ಕಳೆಯಿತು, ನನಗೂ ಎಚ್ಚರವಾಯಿತು. ರಾತ್ರಿ ನಾನು ಕಂಡ ಸ್ವಪ್ನವೆಲ್ಲ ನನ್ನ ನೆನಪಿಗೆ ಬಂದು ಅತ್ಯಂತ ಸಂತೋಷವಾಯಿತು. ಆಮೇಲೆ ಆ ದಿನದ ಯುದ್ಧವು ಆರಂಭವಾಗಿ ಸಮಸ್ತ ಪ್ರಾಣಿಗಳಿಗೂ ರೋಮಾಂಚನವನ್ನು ಹುಟ್ಟಿಸುವಂತೆ ಆಶ್ಚರ್ಯಕರವಾದ ಯುದ್ಧವು ನಡೆಯುತ್ತಿತ್ತು. ಪರಶುರಾಮನು ನನ್ನ ಮೇಲೆ ಬಾಣವರ್ಷವನ್ನು ಕರೆದನು. ಅವನ್ನೆಲ್ಲ ನಾನು ಬಾಣಗಳಿಂದ ನಿಗ್ರಹಿಸಿದೆನು. ಅದನ್ನು ನೋಡಿ ಪರಶುರಾಮನಿಗೆ ಅತ್ಯಾಕ್ರೋಶ ಉಂಟಾಯಿತು. ಅದಕ್ಕೆ ಹಿಂದಿನ ದಿನದಲ್ಲಿ ಅವನಿಗೆ ನನ್ನ ಮೇಲಿದ್ದ ಕೋಪವು ಸೇರಿಕೊಂಡಿತು. ಇಂದ್ರನ ವಜ್ರಾಯುಧಕ್ಕೂ ಯಮದಂಡಕ್ಕೂ ಉರಿಯುವ ಬೆಂಕಿಗೂ ಸಮಾನವಾದ ಆ ಹಿಂದಿನ ಶಕ್ತಿಯನ್ನೇ ಅವನು ತಿರುಗಿ ನನ್ನ ಮೇಲೆ ಬೀಸಿದನು. ಆಕಾಶದಲ್ಲಿ ನಕ್ಷತ್ರದಂತೆ ಅದು ನನಗೆದಿರಾಗಿ ಬಂದು ನನ್ನ ಭುಜದ ಕೀಲಿಗೆ ತಗುಲಿತು. ಬೆಟ್ಟದಿಂದ ಕೆಮ್ಮಣ್ಣು ಸುರಿಯುವ ಹಾಗೆ ನನ್ನ ಮೈಯಿಂದ ರಕ್ತವು ಸುರಿಯಲಾರಂಭಿಸಿತು. ಆಮೇಲೆ ನಾನು ಕೋಪದಿಂದ ಮೃತ್ಯುವಿಗೂ ಸರ್ಪ ವಿಷಕ್ಕೂ ಸಮಾನವಾದ ಒಂದು ತೀವ್ರ ಬಾಣವನ್ನು ಅವನ ಮೇಲೆ ಪ್ರಯೋಗಿಸಿದೆನು. ಅದು ಅವನ ಹಣೆಯಲ್ಲಿ ನಾಟಿದಾಗ ಅವನು ಶಿಖರದಿಂದ ಕೂಡಿದ ಒಂದು ಪರ್ವತದಂತೆ ತೋರುತ್ತಿದ್ದನು. ಆಗ ಅವನು ಅತ್ಯಾಕ್ರೋಶದಿಂದ ಕಾಲಾಂತಕನಿಗೆ ಸಮಾನವಾದ ಒಂದು ಬಾಣವನ್ನು ನನ್ನ ಎದೆಗೆ ಗುರಿಯಿಟ್ಟು ಹೊಡೆದನು. ಅದು ಬುಸುಗುಟ್ಟುವ ಸರ್ಪದಂತೆ ಬಂದು ನನ್ನ ಭುಜಕ್ಕೆ ತಗುಲಿತು. ಅದರಿಂದ ನಾನು ಮೂರ್ಛಿತನಾಗಿ ರಕ್ತಸ್ರಾವದೊಡನೆ ಕೆಳಗೆ ಬಿದ್ದೆನು. ಸ್ವಲ್ಪ ಹೊತ್ತಿನಲ್ಲಿಯೇ ತಿರುಗಿ ಚೇತರಿಸಿಕೊಂಡು ಸಿಡಿಲಿಗೆ ಸಮಾನವಾದ ಒಂದು ಶಕ್ತಿಯನ್ನು ತೆಗೆದು ರಾಮನ ಎದೆಗೆ ಹೊಡೆದನು. ಅದರಿಂದ ರಾಮನು ಮೂರ್ಛಿತನಾದನು. ಅವನ ಮೈ ನಡುಗಲಾರಂಭಿಸಿತು. ಆಗ ಅವನ ಶಿಷ್ಯನಾದ ಅಕೃತವ್ರಣನು ಅವನನ್ನು ತೋಳುಗಳಿಂದ ಅಪ್ಪಿಕೊಂಡು ಸಮಾಧಾನ ವಾಕ್ಯಗಳಿಂದಲೂ ಉಪಚಾರಗಳಿಂದಲೂ ಅವನನ್ನು ಎಬ್ಬಿಸಿದನು. ಒಡನೆಯೇ ರಾಮನು ಕೋಪದಿಂದ ನನ್ನ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟನು. ಅವದ ಅದನ್ನು ತಡೆಯುವುದಕ್ಕಾಗಿ ನಾನು ಒಂದು ಬ್ರಹ್ಮಾಸ್ತ್ರವನ್ನು ಬಿಟ್ಟೆನು. ಇದರಿಂದ ಆ ಬ್ರಹ್ಮಾಸ್ತ್ರಗಳೆರಡೂ ರಾಮನಿಗಾಗಲಿ ನನಗಾಗಲಿ ತಗುಲದೆ ಆಕಾಶದಲ್ಲಿಯೇ ಒಂದನ್ನೊಂದು ನಿವಾರಿಸುತ್ತಿದ್ದವು. ಅವೆರಡರ ಘರ್ಷಣದಿಂದ ದೊಡ್ಡದೊಂದು ಜ್ವಾಲೆಯು ಹೊರಟಿತು. ಅದರಿಂದ ಸ ಲೋಕದ ಸಮಸ್ತ ಭೂತಗಳಿಗೂ ಭೀತಿ ಹುಟ್ಟಿತು. ದೇವ ಗಂಧರ್ವ ಮಹರ್ಷಿಗಳೆಲ್ಲರೂ ಆ ಅಸ್ತ್ರದ ಕಾವಿನಿಂದ ತಪ್ಪಿಸಿ ತತ್ತಳಿಸುತ್ತಿದ್ದರು.
ಪರ್ವತಾರಣ್ಯಗಳೊಡನೆ ಭೂಮಿಯು ನಡುಗಿತು. ಆಕಾಶವನ್ನೆಲ್ಲ ಒಂದೇ ಉರಿಯು ವ್ಯಾಪಿಸಿತು. ಎಲ್ಲ ದಿಕ್ಕುಗಳು ಹೊಗೆಯಾಡುತ್ತಿದ್ದವು. ಸಮಸ್ತ ಪ್ರಾಣಿ ವರ್ಗಗಳು ತಪಿಸುತ್ತಿದ್ದವು. ಆಕಾಶಚಾರಿಗಳಾರು ಅಂತರಿಕ್ಷದಲ್ಲಿ ನಿಲ್ಲಲಾರದೆ ಹೋದರು. ಲೋಕದಲ್ಲಿ ದೊಡ್ಡ ಹಾಹಾಕಾರ ಉಂಟಾಯಿತು. ಈ ಅವಕಾಶದಲ್ಲಿಯೇ ನನಗೆ ಸ್ವಪ್ನದಲ್ಲಿ ಆ ಎಂಟು ಮಂದಿ ಬ್ರಾಹ್ಮಣರು ಹೇಳಿದ ಪ್ರಸ್ವಾಪನಾಸ್ತ್ರವು ನೆನಪು ಬಂದು ಅದರ ಪ್ರಯೋಗ ಕ್ರಮಗಳೆಲ್ಲ ನನ್ನ ಮನಸ್ಸಿಗೆ ಹೊಳೆದವು. ಅದನ್ನು ಪ್ರಯೋಗಿಸುವುದಕ್ಕೆ ನಾನು ಸಿದ್ಧನಾಗಿದ್ದೆನು. ಇದು ನೂರ ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.